ಹಾಯ್, ಹಲೋ, ನಮಸ್ಕಾರ. ನಾನು ಇವಾಗಿರುವಂಥ ಜಾಗ ಸಿಕುಕು ಆನ್ಷಿಯಂಟ್ ಟೌನ್ ಅಂತ. ಇದು ಚೈನಾದ ಚಾಂಗ್ಕಿಂಗ್ನಲ್ಲಿದೆ. ಸೊ ಇದು ಒಂದು ಕಾಲದಲ್ಲಿ ತುಂಬ ದೊಡ್ಡ ವ್ಯಾಪಾರ ಕೇಂದ್ರ ಆಗಿತ್ತು. ಮಿಂಗ್ ಡೈನೆಸ್ಟಿ ಟೈಮಲ್ಲಿರ್ಬೋದು, 1300ರಲ್ಲಿರ್ಬೋದು. ಇದು ಇಲ್ಲೇ ಹತ್ತಿರದಲ್ಲಿ ಒಂದು ನದಿ ಇರೋದ್ರಿಂದ, ಜಿಂಗ್ಲಿಂಗ್ ನದಿ ಇರೋದ್ರಿಂದ, ಅದರ ಪಕ್ಕದಲ್ಲೇ ಇದು ಇರೋದ್ರಿಂದ ಇದು ತುಂಬ ದೊಡ್ಡ ವ್ಯಾಪಾರ ಕೇಂದ್ರ ಆಗಿತ್ತು. ಹಳೇ ಸಿಟಿ ಇದು, ಇವತ್ತಿಗೂ ಹಾಗೆ ಇದೆ. ಅಂದರೆ ಹಾಗೆ ಇದೆ ಅಂದರೆ ಅದನ್ನು ರಿನೋವೇಟ್ ಮಾಡಿದ್ದಾರೆ ಬಿಡಿ ಅವರೆಲ್ಲ. ಇಲ್ಲಿ ನೋಡಿದ್ರೆ ಇವಾಗಲೂ ಎಲ್ಲ ಶಾಪಿಂಗ್ ಸ್ಕ್ವೇರ್ಗಳೇ ನೋಡಿ, ಎಲ್ಲಿ ಬೇಕಾದ್ರೂ ನೋಡಿ ಇಲ್ಲೆಲ್ಲ ಶಾಪಿಂಗ್ಗೆ ಜನನೂ ಶಾಪಿಂಗ್ ಬಂದಿದ್ದಾರೆ. ಇದೆಲ್ಲ ಹೋಟೆಲ್ಗಳು ಈ ಕಡೆ ಎಲ್ಲ ಹೋದರೆ ವ್ಯಾಪಾರ ಕೇಂದ್ರಗಳಿಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಹೆಂಗೆ ಅಳದು ಅಳದು ಮಾರ್ತಾ ಇದ್ದಾರೆ ಅಂತ ಈ ಥರ ಇದೆ ನೋಡಿ. ಇದು ಇಲ್ಲಿ ಜನಕ್ಕೆ ತಿನ್ನೋದು ಅಂದರೆ ಯಾವ ಥರ ಪ್ರೀತಿ ಅಂದರೆ ನಮ್ಮಂಗೆ ನಾವು ಹೆಂಗೆ ತಿನ್ನೋದು ಅಂದರೆ ಫುಲ್ ಪ್ರೀತಿ ಇಟ್ಕೊಂಡಿದ್ದೀವೋ ಹಂಗೆ ಇಲ್ಲಿ ಜನಕ್ಕೂ ತಿನ್ನೋದು ಅಂದರೆ ತುಂಬಾ ಪ್ರೀತಿ. ಆದರೆ ಇಲ್ಲೆಲ್ಲ ಜಾಸ್ತಿ ತಿನ್ನೋದು ಹಂದಿ, ದನದ ಮಾಂಸ ತಿಂತಾರೆ, ಹಂದಿ ಮಾಂಸ ತಿಂತಾರೆ, ಕೋಳಿ, ಕುರಿ ಅದೆಲ್ಲ ಆಯಿತು ಬಿಡಿ, ಎಲ್ಲದನ್ನೂ ತಿಂದೇ ತಿಂತಾರೆ. ಇಲ್ಲೆಲ್ಲ ನೋಡಿ ಯಾವ ಥರ ಕರೀತಾರೆ ಅಂತ, ಜನರನ್ನು ಯಾವ ಥರ ಕರೀತಾರೆ ಅಂತ ನೋಡಿ. ಇಲ್ಲೆಲ್ಲ ಆ ಥರ ಬಂದ ತಕ್ಷಣ ಇಲ್ಲೆಲ್ಲ ಸ್ಯಾಂಪಲ್ಗೆ ಇಟ್ಟಿದ್ದಾರೆ. ಸ್ಯಾಂಪಲ್ ತಿಂದ್ಬಿಟ್ಟು ಬೇಕಂದ್ರೆ ನೋಡ್ಬೋದು ನೋಡಿ ನೀವು ಏನೇನಿದೆ ಅಂತ ನೋಡಿ. ಇಲ್ಲಿ ಬೇರೆ ಬೇರೆ ಐಟಮ್ ಇದೆ, ಏನೇನು ಗೊತ್ತಾಗಲ್ಲ ಆ ಥರ ಎಲ್ಲ ಇದೆ ನೋಡಿ. ಎಷ್ಟು ಐಟಮ್ ರೇಟ್ ಕೂಡ ಹಾಕಿದ್ದಾರೆ ಅವರೆಲ್ಲ ನೋಡಿ. ಇಲ್ಲೆಲ್ಲ ರೆಡಿ ಇರುತ್ತೆ ಐಟಮ್ಗಳು, ಯಾವ ಥರ ಕರೀತಾರೆ ಅಂತ ನೋಡಿ. ಇಲ್ಲೆಲ್ಲ ಹತ್ರ ಹೋಗ್ತಾ ಇದ್ದಂಗೆ ಬಾಬಾ ಅಂತ ಕರೀದು, ಇಲ್ಲಿ ಎಲ್ಲ ರೆಡಿ ಇದೆ ಇವಾಗ ಅಂತ ನೋಡಿ. ಎಲ್ಲ ಇಲ್ಲೆಲ್ಲ ಲೈವ್ ಕಿಚನ್ ಇರಬೇಕು. ಲೈವ್ ಕಿಚನಲ್ಲಿ ಮಾಡ್ತಾ ಇರ್ಬೇಕಂದ್ರೆ ಏನು ಹೇಳಿ ಕುಕ್ಕಿಂಗು ಆ ಥರ ಹುಳ ಪಳ ಎಲ್ಲ ತಿಂತಾರಲ್ಲ ಇವರು, ಅದು ಇರ್ಬೇಕು ಹೆಚ್ಚಾಗಿ ಇವ್ರದ್ದು ಇರುತ್ತೆ ಹೆಚ್ಚಾಗಿ ಇಲ್ಲೆಲ್ಲಾದರೂ ಹೇಳಕ್ ಬರೋಣ. ಇಲ್ಲಿ ನೋಡಿ ಎಲ್ಲ ಶಾಪ್ಗಳು. ಇಲ್ಲೇ ಮುಂದ್ಗಡೆ ಹೋದರೆ ಪೂರ್ತಿ ಹಳೆ ನಗರಿನೇ ಕಾಣುತ್ತೆ. 1.5-2 ಸ್ಕ್ವೇರ್ ಕಿಲೋಮೀಟ್ರ್ ಎಲ್ಲ, 3 ಸ್ಕ್ವೇರ್ ಕಿಲೋಮೀಟ್ರ್ ಎಲ್ಲನೂ ಇದೆ ಹಳೆ ನಗರ ಇದು. ಇಲ್ಲೇ ನದಿದು ಒಂದು ವ್ಯೂ ಇರ್ಬೇಕಲ್ಲ ಇಲ್ಲಿ, ರಿವರ್ ವ್ಯೂ, ಅದನ್ನು ನೋಡಿಕೊಂಡು ಹೋಗೋಣ ಅಂತ ಇಲ್ಲಿಂದ ನೋಡೋಣ ಯಾವ ಥರ ಕಾಣುತ್ತೆ ಇದು ಅಂತ. ನೋಡಿ ಇಲ್ಲೆಲ್ಲ ಮೆಣಸಿನಕಾಯಿ, ಸಾಂಬಾರು ಪದಾರ್ಥದ ವ್ಯಾಪಾರ ಎಲ್ಲ ಇದೆ. ಇಲ್ಲೆಲ್ಲ ಮಾರ್ಕೆಟ್ ಇದೆ ನೋಡಿ ಯಾವ ಥರ ಇದೆ ಅಂತ. ಸೂಪರ್ ಮಾರ್ಕೆಟ್ಗಳಾಗ್ಬಿಟ್ಟಿದೆ ಇವಾಗೆಲ್ಲ. ಇಲ್ಲೆಲ್ಲ ಬಟ್ಟೆ ಅಂಗಡಿಗಳೇನು ಕಾಣಲಿಲ್ಲ. ಬಟ್ಟೆ ಅಂಗಡಿಗಳು ಮೇ ಬಿ ಮೇಲಿನ ಫ್ಲೋರಲ್ಲಿ ಇದೆ ಅನ್ಸುತ್ತೆ. ಇಲ್ಲಿ ಮುಂದ್ಗಡೆ ಸ್ಟಾರ್ ಬಕ್ಸ್ನವರು ಕಾಫಿ ಹೌಸ್ನ ತೆಗೆದೇ ಬಿಟ್ಟಿದ್ದಾರೆ. ಇಲ್ಲಿ ಯಾವ ಥರ ಇದೆ ಅಂತ ನೋಡಿ.
1949 ನಮ್ಮ ಕಡೆ ಹೆಂಗೆ ಇರುತ್ತೆ ಬೆಂಗಳೂರೆಲ್ಲ ಇದೆಯಲ್ಲ ಆ ಥರ ಇದೆ. ಈ ಬೆಟ್ಟ ಇದೆಯಲ್ಲ ಇಲ್ಲಿ ಕಾಣಿಸ್ತಾ ಇರೋದು, ಇದು 4 ಬೆಟ್ಟಗಳ ಮಧ್ಯದಲ್ಲಿ ಇದೆಯಂತೆ. ಪಕ್ಕದಲ್ಲಿ ನದಿ ಹೋಗುತ್ತಂತೆ. ಚೆನ್ನಾಗಿರೋ ಸಿಟಿ ಅಂತ ಆಯಿತು. ಬೆಟ್ಟ ಹತ್ತಕ್ಕೂ ದಾರಿ ಇದೆಯೋ ಏನೋ ಗೊತ್ತಿಲ್ಲ, ಇದ್ರೆ ಬೆಟ್ಟನೂ ಹತ್ಕೊಂಬರೋಣ ಹೋಗಿ, ಯಾವ ಥರ ಇದೆ ಅಂತ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಇಲ್ಲಿ ಎಲ್ಲೋದ್ರು ಹಣ್ಣಿನ ವ್ಯಾಪಾರಸ್ಥರು ಬಂದೇ ಬರ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಹೇಗೆ ಹೊತ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ ಅಂತ. ಆ ಥರ ಇಲ್ಲಿ ಬೇರೆ ಬೇರೆ ಏನೋ ಇದೆ, ಮಾರ್ಕೆಟ್ ಏನೋ ಇದೆ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಒಳಗಡೆ ಬಂದೆ. ಇವರ ಟ್ರೆಡಿಷ್ನಲ್ ಡ್ರೆಸ್ಸಸ್ ಆ ಥರ ಏನಾರು ಇದೆ. ಇಲ್ಲಿ ಒಂದೇನಂದರೆ ಎಲ್ಲೋದ್ರು ನಿಮ್ಮದು ಟ್ರೆಡಿಷ್ನಲ್ ಡ್ರೆಸ್ಸಸ್ದು ಒಂದು ಫೋಟೋ ಶೂಟಿಂಗ್ ಅಂತಲೇ ಜಾಗಗಳಿರುತ್ತೆ. ಅವರು 2-3 ತಾಸಿನಲ್ಲಿ ನಿಮ್ಮನ್ನ ರೆಡಿ ಮಾಡಿಬಿಟ್ಟು ಫೋಟೋನು ಮಾಡಿಬಿಟ್ಟು ಅದನ್ನೆಲ್ಲ ಕೊಡ್ತಾರೆ. ಮೇ ಬಿ 300 ಯುವಾನೋ ಏನೋ ತೊಗೊತಾರೆ ಅನ್ಸುತ್ತೆ ಅದಕ್ಕೆ. ನಾನೆಲ್ಲ ಶಾಂಘೈದಲ್ಲೆಲ್ಲ ನೋಡಿದ್ದೆ. ಸೊ ನಾನೇನು ಮಾಡಿಸಿಲ್ಲ. ಮತ್ತು ಇಲ್ಲಿ ಇದೆ ನೋಡಿ, ಇಲ್ಲೆಲ್ಲ ಇರುತ್ತೆ ನೋಡಿ. ಜಾಸ್ತಿ ಹುಡುಗಿರಿಗೆ ಇರೋದು ಇಲ್ಲೆಲ್ಲ ಟ್ರೆಡಿಷ್ನಲ್ ಡ್ರೆಸ್ಸಸ್ಸು ಇದೆಲ್ಲ. ಸೊ ನೋಡಿ, ಕಂಪ್ಲೀಟ್ ಮಾರ್ಕೆಟ್ ಇದು. ನೋಡೋಣ ಈ ಮಾರ್ಕೆಟಲ್ಲಿ ಏನೇನು ಸಿಗತ್ತೆ ಅಂತ ಏನ್ಷಿಯಂಟ್ ಟೌನ್ ಮಾರ್ಕೆಟಲ್ಲಿ. ಸೊ ಮತ್ತು ಇಲ್ಲಿ ಚೈನೀಸ್ದ ಸಪರೇಟ್ ಟೀ ಅಂತ ಇದೆ. ಇಲ್ಲೆಲ್ಲ ಟೀ ಶಾಪ್ಗಳಲ್ಲಿ ಹೋದರೆ ಸ್ಯಾಂಪಲ್ ಟೀ ಇರ್ತಾರೆ, ನೀವು ಟೇಸ್ಟ್ ಮಾಡಿಬಿಟ್ಟು ಚೈನಾದ ಟೀಯನ್ನು ಕುಡ್ಕೊಂಬರ್ಬೋದು. ಆ ಥರ ಇದೆ ಇದು. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಟೀಸ್ ಇದೆ, ವೆರೈಟೀಸ್ ಇಟ್ಟಿದ್ದಾರೆ ಇದರಲ್ಲಿ. ಈ ಟೀ ಶಾಪ್ ಒಳಗಡೆ ಹೋದರೆ ನೋಡೋಣ ಏನೇನಿದೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಮೇಕಪ್ ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ ಅಂತ. ಆ ಥರ ಇಲ್ಲಿ ಫೋಟೋ ಶೂಟ್ ಮಾಡಿಸ್ತಾರೆ, ಈ ಥರ ರೆಡಿ ಮಾಡಿಸ್ಬಿಟ್ಟು ಕಾಣಿಸ್ತಾ ಇದೆಯಲ್ಲ ಇಲ್ಲಿ. ಎಲ್ಲ ಕಡೆ ತುಂಬ ಆ ಥರ ಶಾಪ್ಸ್ಗಳಿದೆ ಈ ಫೋಟೋ ಶೂಟ್ಗೆ ಅಂತಾನೆ. ಅಂಡ್ ಹಾಕ್ಕೊಂಡು ಇಲ್ಲೆಲ್ಲ ಓಡಾಡ್ತಾರೆ ಒಂದು 3 ಗಂಟೆ ಇದೆ ಕಡೆ. ಏನೋ ಗೊತ್ತಿಲ್ಲಪ್ಪ, ಲಾಟ್ರಿನಾ ಮತ್ತೆ ಅಥವಾ ಹಾಂ ನೋಡಿ ಲಾಟ್ರಿ ಹಂಗಿದೆ, ಚೈನಾ ವೆಲ್ಫೇರ್ ಲಾಟ್ರಿ. ನಮ್ಮ ಕಡೆ ಓಶಿ ನಂಬರ್ ಇದ್ದಂಗೆ ಅನ್ಸುತ್ತೆ ಇದು, ಏನು ಗೊತ್ತಿಲ್ಲ ಲಾಟ್ರಿ. ಎಲ್ಲ ಇಲ್ಲಿ ಹೊಗೆ ಬಿಟ್ಕಂತ ಲಾಟ್ರಿ ತಿಕ್ತಾ ಇರ್ತಾರೆ. ಓಶಿ ನಂಬರ್ ಅನ್ಸುತ್ತೆ ಮೇ ಬಿ. ಓಶಿ ಪಟ್ಟಿ ಬರೀತಿದ್ದಾರೆ ನೋಡಿ. ಎಷ್ಟೆಷ್ಟು ಲಾಟ್ರಿ ತಾಗತ್ತೆ ತಾಗಲಿ, ತಗೊಳ್ಳೋದಾರು ತಗೋಬೇಕು. ಬೇರೆ ಬೇರೆ ನೋಡಿ, ಇವತ್ತಿನ ನಂಬರ್ಗಳೆಲ್ಲ ಅಲ್ಲಿ ಮಾರ್ಕ್ ಮಾಡಿದ್ದಾರೆ. ಎಲ್ಲ ಸಿಸ್ಟಮೆಟಿಕ್ ಆಗಿದೆ ಇಲ್ಲಿ ಗ್ಯಾಮ್ಲಿಂಗ್ ಅನ್ನೋದು. ಒಂದು ಜೂಜ್ ಇದೆಯಲ್ಲ, ಒಂಥರ ಚೆನ್ನಾಗಿ ಮಾಡಿದ್ದಾರೆ ಜೂಜಿನ ಅಂಗಡಿಗಳನ್ನೆಲ್ಲ. ನೋಡ್ರಿ, ಯಾರಿಗಾರ ಟೆಡ್ಡಿ ಬಿಯರ್ ಬೇಕಂದ್ರೆ ಇದೆ ಇಲ್ಲಿ ಒಳಗಡೆ ಇದೆ ನೋಡಿ ಟೆಡ್ಡಿ ಬಿಯರು ಎಲ್ಲ ಈ ಶಾಪಲ್ಲಿ. ಕೂಲಿಂಗ್ ಗ್ಲಾಸ್ಗಳು ನೋಡಿ ಇದೆ ಶಾಪು, ಶಾಲ್ಗಳು ನೋಡ್ಕೊಂಬರೋಣ. ಹ್ಯಾಟು ಶಾಲು ಎಲ್ಲ ಇದೆಯಲ್ಲ, ಏನೇನಿದೆ ಅಂತ.
ಪರವಾಗಿಲ್ಲ ರೀ, ಎಷ್ಟು ಚೆನ್ನಾಗಿರೋದೇ ಇದೆ. ಏನೇನಿದೆ ಅಂತ ನೋಡೋಣ. ಇದು ಈ ಬ್ಯಾಗ್ಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೇ ಬಿ ನಾನು ಯಾರಿಗಾರು ಗಿಫ್ಟ್ ಮಾಡಬೇಕು ಅಂದರೆ ಇದನ್ನೆಲ್ಲ ತೊಗೊಂಡೋಗ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಗ್ಸ್ಗಳು. ಸೊ ನೋಡಿ ಇಲ್ಲಿ.